ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಭೂಮಿ ಬಂದುಬಿಟ್ಟು ಅವಳಿಗೆ ಅಜಿತ್ ಅವ್ರ ಅಕ್ಕನಿಗೆ ಬೈತಾ ಇರ್ತಾಳೆ. ನೋಡು, ನೀನು ಈ ಥರ ಕ ಎಲ್ಲ ಬೈದು ಅವ್ರ ಕೆಲಸದವ್ರಿಗೆ ಏನಾದರೂ ಬೈದಿ ಅಂದರೆ ಅವ್ರು ಹೋಗ್ಬಿಟ್ಟು ನಿನಗೆ ಜೈಲು ಶಿಕ್ಷೆಯನ್ನು ಕೊಡ್ತಾರೆ. ಅಲ್ಲಿ ಖಾರ ಉಪ್ಪು ಏನೂ ಇರಲ್ಲ ಗೊತ್ತಾ, ಆ ಥರ ಊಟ ಮಾಡಿಸ್ಬಿಡ್ತಾರೆ ನಿನಗೆ, ಹುಷಾರಾಗಿರು ನೀನು ಅಂತ ಹೇಳ್ತಾ ಇರ್ತಾರೆ. ನಿನಗೆ ಹೊಡಿತೀನಿ ಅಂದಾಗ ಈ ಮಂಡ್ಯ ಹುಡುಗಿ ಅಂದರೆ ಏನು ಅಂದ್ಕೊಂಡಿದ್ಯಾ ನೀ ಅಂಥೇಳಿ ಎಲ್ಲ ಹೇಳಿರ್ತಾಳೆ. ಅಷ್ಟೊತ್ತವ್ರಿಗೆ ಅವ್ರ ಮನೆ ಸಂಗೀತ ಮತ್ತು ಅಜಿತ್ ಅವರೆಲ್ಲ ಅವ್ರ ಮನೆಯವರು ಕೂಡ ಬಂದುಬಿಡ್ತಾರೆ. ಬಂದುಬಿಟ್ಟು ಕರೆಕ್ಟಾಗಿ ಕೊಬ್ಬಿದು ಹುಡುಗಿಗೆ ಒಳ್ಳೆ ಕೊಬ್ಬು ಇಳಿಸ್ಬಿಟ್ಟೆ ಅಮ್ಮ ನೀನು ಅಂಥೇಳಿ ಸಂಗೀತ ಭೂಮಿಕಾಗೆ ಹೇಳ್ತಾ ಇರ್ತಾಳೆ. ಆವಾಗ ಅವ್ರ ಹಸ್ಬೆಂಡ್ ಕೂಡ, ಇಲ್ಲ ನಾನು ಹೇಳಿರೋದ್ರಿಂದ ನನ್ನ ಮಗಳು ಸಾರಿ ಕೇಳಿದ್ದು ಅಂಥೇಳಿ ಹೇಳ್ತಾ ಇರ್ತಾರೆ. ಹಾಗಾಗಿ ಅಷ್ಟು ಹೊರ್ಟೋಗ್ತಾರೆ ಅಲ್ಲಿಗೆ. ಮತ್ತು ಅಜಿತ್ ಅವರು ಬಂದುಬಿಟ್ಟು ಹೇಳ್ತಾ ಇರ್ತಾರೆ, ನೋಡು ನೀ ಒಳ್ಳೆ ಇನ್ಸ್ಪೆಕ್ಟರ್ ಆಗ್ತಾ ಇದೀಯ, ಒಳ್ಳೆ ಬುದ್ಧಿ ಹೇಳಿಕೊಟ್ಟಿದ್ಯಾ ಅಂತ ಮನೆಯವ್ರ ಮುಂದೆಲ್ಲ ಹೊಗಳ್ತಾನೆ. ಆ ಹೊಗಳಿದಾಗ ಅದನ್ನ ಮತ್ತೆ ಮನೆಯವರೆಲ್ಲರೂ ಹೊರ್ಟೋಗ್ತಾರೆ. ಅಜಿತ್ ಮತ್ತೆ ಭೂಮಿಗೆ ಹೇಳ್ತಾ ಇರ್ತಾನೆ, ಎಷ್ಟೊಂತ ನಾಟಕ ಮಾಡಬೇಕಪ್ಪ, ನಾನೇನು ಡ್ರಾಮಾ ಕ್ವೀನ್ ಆಗಿಬಿಟ್ಟಿದ್ದೀನಿ, ನಾನು ಏನು ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನೋದೇ ಡೌಟ್ ಆಗ್ತಿದೆ ನನಗೆ ಅಂಥೇಳ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅವಾಗ ಭೂಮಿಕಾ ಏನು ಏನು ಹೇಳ್ತಾ ಇರ್ತೀರ ನೀವು, ಮನಸ್ಸಲ್ಲಿ ಏನಾದರೂ ಇಟ್ಕೊಂಡು ಮಾತಲ್ಲಿ ಬೇರೆ ಅಂತ ಇದ್ರೆಲ್ಲ ನಾಟಕ ಮಾಡ್ತಾಯಿದ್ರಲ್ಲ ನೀವು ಅಂತ ಹೇಳ್ತಾ ಇರ್ತಾನೆ ಅಜಿತ್. ಹೌದು ಮತ್ತೆ ಎಷ್ಟು ಅಂತ ನಾಟಕ ಮಾಡೋದು ಹೇಳು ನಾವು ಅಂತ ಹೇಳ್ತಾ ಇರ್ತಾನೆ ಅಜಿತ್ ಅವರು. ಅಷ್ಟೊತ್ತಿಗೆ ಮನೆಯವ್ರಿಗೆ ಎಲ್ಲರೂ ಮುಂದೆನೇ ಬ ರೂಮಲ್ಲಿ ಬಿಟ್ಟು ಹೋಗಿರೋದ್ರಿಂದ ಮನೇನ ತುಂಬ ಕ್ಲೀನಾಗಿ ಇರೋದಿಲ್ಲ ಮನೆ. ಹಾಗಾಗಿ ಅಜಿತ್ ಅವ್ರಿಗೆ ಕೇಳ್ತಾ ಇರ್ತೀನಿ, ಏನಿದು ನನ್ನ ಹಾಸಿಗೆ ಬೆಡ್ಡೆಲ್ಲ ಈ ಥರ ಆಗಿದೆ ಅಂತ ಕೇಳಿ, ನಾನೆಲ್ಲಿ ನಿನ್ನ ಹಾಸಿಗೆ ತೊಗೊಳಕ್ಕೆ ಹೋಗಲಿ, ನಾನು ಬೆಡ್ಡಲ್ಲಿ ಮಲಗ್ತೀನಲ್ವಾ ಅಂಥೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆವಾಗ ಭೂಮಿಕಾ ಹೇಳ್ತಾಳೆ, ಅಯ್ಯೋ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳಂತೆ, ಹೆಂಡತಿ ಹಾಸಿಗೆ ಮೇಲೆ ಮಲಗಬೇಕು ಅಂತ ಆಸೆ ಅಲ್ವಾ ನಿಮಗೆ ಅಂತ ಭೂಮಿಕಾ ಹೇಳ್ತಾ ಇರ್ತಾಳೆ. ಆ ಥರ ಏನಿಲ್ಲ, ನನಗೆ ಒಂದು ಸ್ವಲ್ಪ ಒಂದು ವಾರದಿಂದ ನಾನು ನಿದ್ದೆ ಮಾಡಿಲ್ಲ, ಹಾಗಾಗಿ ನಿದ್ದೆ ಮಾಡ್ತೀನಿ ಅಂತೇಳ್ಬಿಟ್ಟು ಅಜಿತ್ ಅವರು ಮಲಗ್ತಾರೆ. ಹಾಗೆ ಭೂಮಿತಾನು ಕೂಡ ತನ್ನ ಹಾಸಿಗೆಗಳನ್ನೆಲ್ಲ ತೊಗೊಂಡು ತಾನು ಕೂಡ ಮಲ್ಕೋತಾಳೆ. ತಿರ್ಗಾ ಬೆಳಗಾಗುತ್ತೆ, ಮತ್ತು ದೇವ್ರಿಗೆಲ್ಲ ಆರತಿ ಮಾಡಿಬಿಟ್ಟು ಮನೆಯವ್ರಿಗೆಲ್ರಿಗೂ ಕೊಡ್ತಾರೆ. ಕೊಟ್ಟ ತಕ್ಷಣ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ಅಜಿತ್ ಅವರು ಸೀತಾ ಮತ್ತು ರಾಮನ ಪೂಜೆ ಇದೆ, ಪೂಜೆ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾರೆ ಮನೆಯವ್ರಿಗೆಲ್ಲರೂ ಕೂಡ. ಹಾಗೆ ಒಪ್ಪತ್ತಿರೋದ್ರಿಂದ ಭೂಮಿಕಾ ಅಜಿತ್ ಅವರೇ ಪ್ರಸಾದ ತಿನ್ನಿಸಿರ್ತಾರೆ ಭೂಮಿಕಾಗೆ. ತಿನ್ನಿಸ್ಬಿಟ್ಟು ಮನೆಯವ್ರ ಮುಂದೆಲ್ಲ ಈ ನೀವು ಪೂಜೆ ಕೂತ್ಕೊಳ್ಬೇಕು, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಡ್ರಿ ನೀವು ಇಬ್ಬರೂ ಅಂತ ಹೇಳ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಹೇಳ್ತಿರ್ಬೇಕಾದ್ರೆ ಅಯ್ಯೋ ಏನು ಮಾಡೋದು ಅಂತ ಹೇಳಿದ್ರೆ ನೆಕ್ಸ್ಟ್ ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಫುಲ್ ವಿಡಿಯೋ ಹಾಕ್ತೀನಿ. Thank you for watching, keep support, thank you. ಹಾಗೆ ಸೋಮವಾರ ಸಂಚಿಕೆಯಲ್ಲಿ ಅಜಿತ್ ನಿಜವಾಗ್ಲೂ ತಾಳಿ ಕಟ್ಟಿಲ್ಲ ಅನ್ನೋದು ಹೇಳ್ತಾರೆ ಏನು ಅಂತ ನೋಡೋಣ. ಸೋಮವಾರದ ವಿಡಿಯೋದಲ್ಲಿ ಹಾಕ್ತೀನಿ. Thank you.